ಹಲೋ ಫ್ರೆಂಡ್ಸ್, ನಾನು ನಿಮ್ಮ ಮಂಡ್ಯದ ಹುಡುಗ ಜಗದೀಶ್ ಗೆಜ್ಜಲಗೆರೆ. ನಮ್ಮ ಊರಲ್ಲಿ ಸಂಕ್ರಾಂತಿನ ಯಾವ ಥರ ಆಚರಿಸ್ತಾರೆ ಅಂದ್ಬಿಟ್ಟು ತಿಳಿಸ್ಕೊಡ್ತೀನಿ. ಇದು ಬಂದು ಸಂಕ್ರಮಣ ಅಂದ್ಬಿಟ್ಟು ಊರಿಂದ ಆಚೆ ಈ ಗೋಪುರನ ಕಟ್ಟಿದ್ದಾರೆ. ಇದು ಬಂದು ವರ್ಷಕ್ಕೊಂದು ಸಲ ಪೂಜೆ ಮಾಡಿ ಅದಕ್ಕೆ ಸುಣ್ಣ ಬಣ್ಣ ಎಲ್ಲ ನೀಟಾಗಿ ಹಾಕಿ ಅದನ್ನು ನೀಟಾಗಿ ರೆಡಿ ಮಾಡ್ತಾರೆ. ಇಲ್ಲಿ ಪೂಜೆ ಮಾಡಿ ಒಂದು ನಾಲ್ಕೈದು ಜೊತೆ ಹಸುಗಳನ್ನ ಇಲ್ಲಿ ಇಲ್ಲಿಂದಲೇ ಕಿಚ್ಚಾಯಿಸ್ತಾರೆ ಬೆಂಕಿ ಹಚ್ಕೊಂಡು. ನಂತರ ಇಲ್ಲಿಂದ ಬೆಂಕಿ ತಗೊಂಡು ಊರೊಳಗಡೆ ಹೋಗ್ತೀವಿ. ಅಲ್ಲಿ ಹೋಗ್ಬಿಟ್ಟು ಪುನಃ ಇಲ್ಲಿಂದ ಬೆಂಕಿ ಅಲ್ಲಿ ಹಚ್ಬಿಟ್ಟು ಅಲ್ಲಿ ಕಿಚ್ಚಾಯಿಸೋದು. ಏಕೆಂದರೆ ಇದು ಅವಾಗಿನಿಂದ ನಡೆದಿರ್ತಕ್ಕಂಥ ಪದ್ಧತಿ. ಏನಕ್ಕಪ್ಪ ಅಂದರೆ ಅವಾಗಿನ ಕಾಲದಲ್ಲಿ ಹಸುಗಳ್ಗೆ ಕಾಲು ಬಾಯಿ ರೋಗ ಎಲ್ಲ ಬರ್ತಿತ್ತಂತೆ. ಅದನ್ನು ತಡೆಗಟ್ಟಲಿಕ್ಕೋಸ್ಕರ ಈ ರೀತಿ ಸಂಕ್ರಮಣದ ಮೊರೆ ಹೋಗಿ ಸಂಕ್ರಾಂತಿ ಕಿಚ್ಚಾಯಿಸೋ ಥರ ಮಾಡಿದ್ದಾರೆ. ನೋಡಿ, ಇದು ಊರೊಳಗಡೆ ಇರೋದು. ಅಲ್ಲಿಂದ ಬೆಂಕಿ ತಂದಮೇಲೆ ಇಲ್ಲಿ ಬೆಂಕಿ ಹಚ್ತಾರೆ. ಇಲ್ಲಿ ತುಂಬ ಎತ್ತುಗಳಿದೆ, ಇಲ್ಲಿ ಕಿಚ್ಚಾಯಿಸೋದು. ನೋಡಿ, ವರ್ಷಕ್ಕೊಂದ್ಸಲ ನಮ್ಮೂರಲ್ಲಿ ಜನ ಯಾವ ಹಬ್ಬಕ್ಕೆ ಬಂದಿಲ್ಲ ಅಂತಂದ್ರೂ ಸಂಕ್ರಾಂತಿ ಹಬ್ಬದಲ್ಲಿ ಪ್ರತಿಯೊಬ್ಬರು ಸಿಗ್ತಾರೆ. ಏಕೆಂದರೆ ವರ್ಷಕ್ಕೊಂದ್ಸಲ ಈ ಹಬ್ಬಕ್ಕೆ, ವರ್ಷದ ಮೊದಲ ಹಬ್ಬ ಸಂಕ್ರಾಂತಿ. ಸೂರ್ಯ ತನ್ನ ಪಥ ಚೇಂಜ್ ಮಾಡ್ತಾನಲ್ಲ, ಅದಕ್ಕೋಸ್ಕರ ಪ್ರತಿಯೊಬ್ಬರೂ ಯಾವುದೇ ಊರಲ್ಲಿದ್ದರೂ ಹಬ್ಬಕ್ಕೆ ಬರ್ತಾರೆ ನಮ್ಮೂರಿಗೆ. ಹಿಂದೆ ಇಷ್ಟೊಂದು ಡಿಸೈನ್ ಮಾಡಿ ಹಸುಗಳ್ಗೆ ಪೀಪಿ ಎಲ್ಲ ಕಟ್ಟಿ ಇಷ್ಟೊಂದು ಗ್ರ್ಯಾಂಡಾಗಿ ಆಚರಿಸ್ತಿರ್ಲಿಲ್ಲ. ಏನೋ ಒಂದು ಸಿಂಪಲಾಗಿ ಮಾಡ್ಕೊಂಡು ಆಚರಿಸ್ತಿದ್ರು. ಇವಾಗ ಹಂಗಲ್ಲ. ಮತ್ತು ಬೆಂಕಿನೂ ಅಷ್ಟೇ ತುಂಬ ಜಾಸ್ತಿ ಹಾಕ್ತಾರೆ, ಜಾಸ್ತಿ ಹಾಕ್ಬಿಟ್ಟು ಎಡವಟ್ಟು ಮಾಡ್ಕೊಳ್ತಾರೆ. ನೋಡಿ, ಬಸವ ಇದೆಲ್ಲ ಹಿಡಿಯೋಕ್ಕೆ ತುಂಬ ಕಷ್ಟ ಆಗುತ್ತೆ ಊರಲ್ಲಿ, ಆದ್ರೂ ಕಿಚ್ಚಾಯಿಸ್ತಾರೆ. ಏನಪ್ಪ ಅಂದರೆ ಈ ಥರ ಜಾಸ್ತಿ ರಂಗು ಮಾಡೋವೆಲ್ಲನೂ ಕಿಚ್ಚಾಯಿಸ್ಬಾರ್ದು. ನೋಡಿ, ಅದೇ ಕಿಚ್ಚು. ಅಲ್ಲಿಂದ ಹಸ್ಕೊಂಡು ಬಂದಿದ್ದಾರೆ. ಇಲ್ಲಿ ಬಂದು ಬೆಂಕಿ ಹಚ್ಚಿದ ತಕ್ಷಣ ಇಲ್ಲಿರುವಂಥ ಹಸುಗಳ್ನ ಇವರು ಕಿಚ್ಚಾಯಿಸ್ಕೊಂಡು ಹೋಗ್ತಾರೆ. ಇದು ಪ್ರತಿ ವರ್ಷ ಊರಲ್ಲಿ ಮಾಡಲೇಬೇಕು, ಇದು ಸಂಪ್ರದಾಯ. ನಮ್ಮೂರಲ್ಲಿ ಮೂರು ಬಸವಪ್ಪಗಳಿವೆ. ಒಂದು ಬೋರಪ್ಪನ ಬಸವಪ್ಪ, ವೀರಭದ್ರಪ್ಪ ಮತ್ತು ಮಾದಪ್ಪ ಅಂತ ಮೂರು ಬಸವಪ್ಪ. ನೋಡಿ, ಇದು ಇದನ್ನು ಹಿಡಿಯೋಕ್ಕೆ ತುಂಬ ಕಷ್ಟ ನಮ್ಮ ಜನಗಳು, ಆದ್ರೂ ಬಿಡಲ್ಲ ನಮ್ಮ ಹುಡುಗರುಗಳು. ಅದನ್ನು ವರ್ಷಕ್ಕೊಂದ್ಸಲ ಜಾಸ್ತಿ ರಂಗು ಮಾಡಿಬಿಡ್ತಾರೆ. ಯಾಕೆಂದರೆ ವರ್ಷದ ಪೂರ್ತಿ ಆರಾಮಾಗಿ ತಿರ್ಗಾಡ್ಕೊಂಡು ಇರ್ತದೆ ಅದು, ಯಾರಿಗೂ ತೊಂದರೆ ಕೊಟ್ಟಿರಲ್ಲ. ವರ್ಷಕ್ಕೊಂದು ಸತಿ ಈ ಥರ ಹಿಡ್ದು ಕಟ್ಟಾಕ್ದಾಗ ಅದೇನು ಮಾಡ್ತದೆ, ತುಂಬ ರಂಗಾಗುತ್ತೆ. ನೋಡಿ, ಅದರಿಂದ ಇವತ್ತಂತೂ ನಮ್ಮ ಏಳೆಂಟು ಜನರಿಗೆ ಗಾಯ ಆಗೈತೆ. ಯಾಕೆಂದರೆ ದಾರಿ ಬಿಡಲ್ಲ ಜನ, ಸುಮ್ಮನೆ ಅಡ್ಲಾಗಿ ಬಂದು ನಿಂತಿರ್ತಾರೆ. ಇದನ್ನು ಇದರಿಂದ ತುಂಬ ಜನಕ್ಕೆ ಏಟಾಯಿತು. ಪ್ರತಿ ವರ್ಷವೂ ಹಿಂಗೆ ಆಗುತ್ತೆ. ಆದ್ರೂ ನಮ್ಮ ಜನ ಯಾಕೆ ಗೊತ್ತಿಲ್ಲ, ಬುದ್ಧಿ ಕಲಿಯಲ್ಲ, ಇದೇ ರೀತಿ ಮಾಡ್ತಾರೆ. ಊರಲ್ಲಂತೂ ಹಬ್ಬ ತುಂಬ ಚೆನ್ನಾಗಿ ಗ್ರ್ಯಾಂಡಾಗಿ ಆಚರಿಸ್ತಾರೆ ನಮ್ಮೂರಲ್ಲಿ. ನಮ್ಮೂರು ಅಂತಲ್ಲ, ಪ್ರತಿ ಊರಲ್ಲೂ ಇಷ್ಟೊಂದು ಗ್ರ್ಯಾಂಡಾಗಿ ಆಚರಿಸ್ತಾರೆ. ಆದರೆ ಏನಪ್ಪ ಅಂದರೆ ಬೆಂಕಿ ತುಂಬ ಜಾಸ್ತಿ ಹಾಕ್ಬಿಡ್ತಾರೆ, ಅದೇ ಪ್ರಾಬ್ಲಮ್ಮು. ಸ್ವಲ್ಪ ಬೆಂಕಿ ಹಾಕ್ಕೊಂಡು ಹೋಗ್ಬೇಕು, ಆದರೆ ಜಾಸ್ತಿ ಬೆಂಕಿ ಹಾಕ್ಬಿಡ್ತಾರೆ. ಇದು ಒಂದು ಬಸವಪ್ಪ ನೋಡಿ. ಇದು ವರ್ಷಕ್ಕೊಂದ್ಸಲ ಈ ಥರ ರಂಗು ಮಾಡಿದಾಗ ಏನು ಮಾಡ್ತವೆ, ಜನಗಳಿಗೆ ತೊಂದರೆ ಮಾಡಿಬಿಡ್ತವೆ. ಅಲ್ಲಿ ಅಕ್ಕಪಕ್ಕ ನಿಂತಿದ್ದಂಥ ಜನಗಳಿಗೆ ನಮ್ಮೂರಲ್ಲಂತೂ ನಾಲ್ಕೈದು ಜನಕ್ಕೆ ಏಟಾಗ್ಬಿಡ್ತು ಪಾಪ. ಆದರೆ ಏನು ಮಾಡೋಕ್ಕಾಗಲ್ಲ, ಬಂದು ಮುಂದೆ ನಿಂತ್ಕೊಳ್ತಾರೆ. ನಮ್ಮೂರಲ್ಲಂತೂ ಪ್ರತಿ ವರ್ಷ ಸಂಕ್ರಾಂತಿಗೆ ಹುಡುಗರುಗಳು ಎಲ್ಲೇ ಇದ್ರೂ ಬರ್ತಾರೆ ರಜಾ ಹಾಕ್ಬಿಟ್ಟು ಕೆಲಸಕ್ಕೆ. ಇದೊಂದೇ ಹಬ್ಬದಲ್ಲಿ ನಮ್ಮೂರಲ್ಲಿ ಜನಗಳು ಫುಲ್ ಎಲ್ಲ ಹುಡುಗರು ಸಿಗ್ತಾರೆ. ಇಷ್ಟೊಂದು ಜನ ಇದ್ದಾರೆ ನಮ್ಮೂರಲ್ಲಿ ಅನ್ನಿಸ್ತದೆ. ಯಾಕೆಂದರೆ ಸಂಕ್ರಾಂತಿಲಿ ಪ್ರತಿಯೊಬ್ಬರು ಬರ್ತಾರೆ. ಚೆನ್ನಾಗಿರುತ್ತೆ ಹಬ್ಬ ಊರಲ್ಲಿ.
ದನ ದನ ಬಿದ್ದೋಗದ್ನ ಕಣ, ದನ ದನ.
ಚೆನ್ನಾಗಿ ಹೋಯ್ತಾವೆಲ್ಲ.
ಇಳಿತೀರಾ?
ಫೈನಲಿ ಹಬ್ಬ ಎಲ್ಲ ಗ್ರ್ಯಾಂಡಾಗಿ ಮುಗೀತು. ತುಂಬ ಜನಕ್ಕೆ ಏಟು ಮಾಡ್ಕೊಂಡ್ರು. ಮತ್ತು ಇಲ್ಲಿ ಮಿಕ್ಕಿರೋದನ್ನ ತರಗನ್ನ ನಮ್ಮೂರಲ್ಲಿ ಇಟ್ಕೊಳ್ಳಲ್ಲ, ಪ್ರತಿಯೊಂದೂ ಬೇಯಿಸ್ಬಿಟ್ಟು ಬೂದಿ ಮಾಡಿಬಿಡ್ತಾರೆ. ಯಾಕೆಂದರೆ ಅದನ್ನು ಬೂದಿನ ಪ್ರತಿಯೊಂದು ಮನೆಯವರು ತಗೊಂಡೋಗಿ ಆ ಮನೆ ಬಾಗಿಲಲ್ಲಿ ಹಾಕ್ತಾರೆ. ಇದೊಂದು ಪದ್ಧತಿ. ದಯವಿಟ್ಟು ನನ್ನ ವೀಡಿಯೋ ಇಷ್ಟ ಆಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಹಾಗೂ ಶೇರ್ ಮಾಡಿ. ನಮಸ್ಕಾರ.